ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹೋಗ್ತಾ ಇದ್ದೀನಿ ಒಂದು ಅಡ್ವೆಂಚರಸ್ ಪಯಣ, ಒಂದು ಅಡ್ವೆಂಚರಸ್ ಜರ್ನಿ. ಅಂದರೆ ನದಿ, ಕಾಡು ಸುತ್ತಮುತ್ತ ಹೋಗಿ ಒಂದು ಒಂದು ರಾತ್ರಿ ಕಾಡಲ್ಲಿ tent ಹಾಕೊಂಡು ಬದುಕಿ ಬರೋದು. ಸೊ ಈ ಥರ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಒಂಥರ Daredevil tech ಚಾನಲ್ನ ಮೊದಲನೇ ಅಡ್ವೆಂಚರ್ ಅಂತ ಅನ್ಕೊತೀನಿ ಇದು. ಸೊ ಇಲ್ಲಿಂದ ಶುರು ಆಗುತ್ತೆ ಪಯಣ.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು.
ಹಲೋ, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನೋಡಿ, ನನ್ನ ಮಗ ಸನ್ಸ್ಕ್ರೀನ್ ಹಾಕೊಂತ ಇದ್ದಾನೆ.
ಸನ್ಸ್ಕ್ರೀನ್ ಇಲ್ವೋ, ವಿಕ್ಸ್ ಹಾಕೊಂತಿರೋದು. ಕೋಲ್ಡ್ ಅವ್ನ್ ಸ್ಮೆಲ್ ಚೆನ್ನಾಗಿದೆ ಅಂತ ಹೇಳ್ದ, ಅದಕ್ಕೆ ಹಾಕೊಂತಿದ್ವಿ.
ಕಾಣ್ತಾ ಇದೆಯಾ?
ಹಂಗ ಅನ್ಬಿಟ್ಟು ಅವ್ನು ಹೋಗಿ ತಿನ್ನಂದ್ರೆ ತಿನ್ನಲ್ಲ. ಅರ್ಥ ಆಯ್ತಾ? ಅರ್ಥ ಆಗಿಲ್ವಾ? ನೆಕ್ಸ್ಟ್ ಲಾಗಲ್ಲಿ ಹೇಳಿ.
ಹೇಳೇನಾದ್ರು ಡೈಲಾಗ್ ಹೇಳ, ಏನಾದ್ರು ಏನು ಹೇಳ್ಬೇಕು?
ಗಾಡಿನ ನೋಡಿಸ್ತೀನಿ.
ಏನಾದ್ರು ಹೇಳು ನಮಗೋಸ್ಕರ.
ಕಳ್ಸಯ್ಯ, ಹುಳಿಗಳನ್ನ ಸಾಕಿದ್ದೀನಿ, ಹುಳಿ ಸಿಂಗಲ್ ಆಗಿ ಸಿಂಹ ಇಲ್ಲಿ ವೇಟಿಂಗ್.
ಮತ್ತೆ ಇಲ್ಲಿಂದ ನಮ್ಮ ಪಯಣ, ನಮ್ಮ ಫಸ್ಟ್ ಪ್ಲೇಸ್. ಇಲ್ಲಿ ಊರವ್ರು ಯಾರೋ ಹೇಳಿದ್ರು ಇಲ್ಲೊಂದು ವಾಟರ್ಫಾಲ್ ಇದೆ ನೋಡ್ಕೊಂಡು ಹೋಗಿ ಅಂತ. ಸೊ ಮಾವತ್ತೂರು ವಾಟರ್ಫಾಲ್ ಅಂತೆ, ಹೋಗ್ತಾ ಇದೀವಿ ನೋಡ್ಕೊಂಬರೋಕ್ಕೆ. ಎಲ್ಲೋ ಹೋಗ್ಬಾರ್ದು ಜಾಗಕ್ಕೆ ಹೋಗ್ತಾ ಇದ್ದೀನಿ ಅನಿಸ್ತಾ ಇದೆ. ಏ ಇಲ್ಲಿ ಇಲ್ಲಿ ಮೋಸ್ಟ್ಲಿ ಏನೋ ಹೋಗ್ತಾ ಅನ್ಸುತ್ತೆ ಕಣ. ಮೋಸ್ಟ್ಲಿ ಟ್ರ್ಯಾಕ್ಟರ್ ಗೀಕ್ಟರ್ ಬಂದಿದಾವ ಅನ್ಸುತ್ತೆ. ಇಲ್ಲಿ ದಾರಿ ಇದೆ ನೋಡೋ ಇಲ್ಲಿ, ಹಂಗೆ ಆಗಲ್ಲ ಗುರು.
ಏಯ್ ನೋಡ, ಕೆರೆ ಇದೆ ಇಲ್ಲಿ. ಸೊ ನನ್ನ ಮೊದಲನೇ ಪ್ಲೇಸು ಮಾವತ್ತೂರ್ ವಾಟರ್ಫಾಲ್ ಲೇಕ್. ಇಲ್ಲೆಲ್ಲೂ ವಾಟರ್ಫಾಲೇ ಇಲ್ಲ, ಬಟ್ ಲೇಕ್ ಅಂತೂ ಇದೆ. ಇದು Bengaluru ಇಂದ ಒಂದು ನಲವತ್ತೆಂಟು ಕಿಲೋಮೀಟರ್ ಆಯಿತು ಬನಶಂಕರಿಯಿಂದ. ನೋಡಿ ಹಂಗೆ ಹತ್ಕೊಂಬಂದಿದ್ದು ನಾವು. ಸೊ ಇಲ್ಲಿ ಒಂದು ಸೇತುವೆ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಬಟ್ ಬೆಳಿಗ್ಗೆ ಟೈಮ್ ಬಂದರೆ ಚೆನ್ನಾಗಿರುತ್ತೆ. ಓ ಅಲ್ಲಿ ನೋಡಿ, ಅವ್ರೇನೋ ಮಾಡ್ತಾರೆ ನೋಡೋಣ. ಪೊಲೀಸ್ಗೆ ಇಟ್ಕೊಳ್ಬೇಕಾದ್ರೆ ನಾ ಪೊಲೀಸ್ಗೆ ಇಲ್ಲೆಲ್ಲ ಬರ್ಬಾರ್ದು ಅಂದ್ರೆ ಬರ್ತಾ ಇದಾರೆ ಇಲ್ಲಿ. ಓಯ್ ಬಿದ್ದವನು, ಪೊಲೀಸ್ಗೆ ಇಟ್ಕೊಳ್ಬೇಕಾದ್ರೆ ನಾ ಪೊಲೀಸ್ಗೆ ಇಲ್ಲೆಲ್ಲ ಬರ್ಬಾರ್ದು ಅಂದ್ರೆ ಬರ್ತಾ ಇದಾರೆ ಇಲ್ಲಿ. ಓಯ್ ಬಿದ್ದವನು, ಏ ನಿಲ್ಸ್ಬಿಟ್ಟು ಬಾರಪ್ಪ ಸುಮ್ಮನೆ ಇಲ್ಲೇ.
ನನಗೇನಾಗಿಲ್ಲ, ಬ್ಯಾಗಿ ಕಟ್ಟಿ ಇದು ಲಾಗ್ ಮಾಡೋ.
ಆನಲ್ಲೇ ಇದೆ ಅದು, ಕೈ ಕಾಲು ಏನೂ ಆಗಿಲ್ಲ ತಾನೆ?
ನನಗೇನಾಗಿಲ್ಲ, ಹೀರೋ ಲೆವೆಲ್ಗೆ ಸ್ಕಿಡ್ ಆಗಿ ಬಿದ್ದಿದ್ದೀನಿ ಇಲ್ಲಿ.
ಏಯ್ ಮುಚ್ಕೊಂಡಿಲ್ಲ, ನಿಲ್ಸೋ.
ದಬಾಲೆ ನಕ್ಕೋ ಏ ವಜನ್
ಪಾಪ ಆಫ್ ಮಾಡ್ತೇನೆ.
ನಂದು ಇದೊಂದೇ ಕಣೋ ಆಗಿದ್ದು, ಕರೆಕ್ಟಾಗಿ ಟಿಲ್ಟ್ ಆಗೋಯ್ತು. ನನ್ನ ಬೈಕ್ ಕರೆಕ್ಟಾಗಿ ಓಡಿಸ್ತಾ ಇದ್ದೆ, ಟಿಲ್ಟ್ ಆಗೋಯ್ತು. ಅಡ
ಸರಿ, ಈ ಕಡೆ ಈ ಕಡೆ ಈ ಕಡೆ ಕಾಲು ಇಟ್ಟರಕ್ಕೆ ಆಗಲ್ಲ ಈ ಕಡೆ. Okay fine.
ಇಷ್ಟು ಸಾಲಿಲ್ಲ ಅಂತ ಇವಾಗ ನಾನು ಬೈಕ್ ಹತ್ಸೋಕ್ಕೆ ಟ್ರೈ ಮಾಡಿದೆ.
okay, come on dude, you can do it.
मुझे पाँव पकड़ता दिया।
ಹುಷಾರೋ. ಏನೋ ಅವ್ನು ತೊಳ್ತಾ ಇದ್ದಾನಲ್ಲ, ಹತ್ತೋ ಹತ್ತೋ. ಓ
ಆಗಲ್ವಾ ಬಡ, ನಿಜಾಗ್ಲ ಆಗಲ್ವಾ?
ಇಲ್ಲ ಗುರು, ಆಗಲ್ಲ ಗುರು, ಕಾಲು ಇಟ್ಕೊಲ್ಲ ಇಲ್ಲಿ.
ಮಗನ ಪೆಟ್ರೋಲ್ ವೇಸ್ಟ್ ಮಾಡ್ತಿದ್ದೀರ ನಂದು.
ತುಂಬಾ ತೂಕ ಇದೆಯಾ?
ಹಿಂದೆ ಹೇಳಿ.
ಬಾ ಮೈ
ಅಲ್ಲೇ ಸಾಕು ಮಹಾದೇವ್, ಅಲ್ಲೇ ಸ್ಟ್ಯಾಂಡ್ ಹಾಕೋ, ಸ್ಟ್ಯಾಂಡ್ ಹಾಕೋ, ಅಲ್ಲೇ ಸಾಕು.
ಏ ಅಲ್ಲೇ ಹಾಕ್ಬಿಡೋಣ ಸುಮ್ಮನೆ, ತಲೆ ಬೇಡ.
ಬೇಡ ಬೇಡ, ಇಲ್ಲಿರ್ಲಿ, ಆಮೇಲೆ ಎತ್ತಕ್ಕೆ ಈಸಿ ಇರುತ್ತೆ. ಯಾರು ಒಳಗಡೆ ಜನ ಬಂದ್ರೆ ಗೊತ್ತಾಗಲ್ಲ ಕಣೋ, ಜನ ಬಂದ್ರೆ ನೋಡ್ತಾರೆ.
ಮೈ ಚಡಾದಲ್ಲ ಬಡೆ ತೋರ್ಸೆ.
ಓಡೋಣ ಕಣೋ.
ನಿಧಿ
ಅಬ್ಬಾ,
ಎಲ್ಲಿ ರೆಕಾರ್ಡ್ ಆಗ್ತಿದೆ ಇದು? ಆ, ಇಲ್ಲಿದ್ಯಾ ಇವನ್ ಕಾಲು?
ಅರೆ ರೇ ಅರೆ ರೇ ರೇ,
ಈಗ ಎಲ್ ಗುರು ಇದು?
ದೂರ ಹಿಡ್ಕೊಳ್ಳೋ. ಏ ಅದು ಕಾಣ ರೆಕಾರ್ಡ್ ಆಗ್ತಾ ಇದೆ ಅಷ್ಟೇ, ಏನು ಕಾಣಲ್ಲ ನಿಮಗೆ ಅದು.
ಏ ಬರ್ರ, ಹೆಲ್ಪ್ ಮಾಡ್ರ, ತೆಗೀರೋ, ಚುಚ್ತಿದೆ.
ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಪಾಸ್ ಮಾಡಿ. ಬಿಡ್ತೀನಿ ನಿನ್ನ ಬಿದ್ದರೆ ಒಂದು ಶಾರ್ಟ್ ಒನ್ ಮಿಲಿಯನ್ ವ್ಯೂಸು. ಏಯ್ ಜಾಸ್ತಿ ಹಿಂದೆ ಹೋಗ್ಬೇಡ,
ಆಜಾ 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 ಪರ್ವಾನ.
ನನಗೆ ಮುಳ್ಳೆಲ್ಲ ಬಿಟ್ಟಿದ್ದೀರಾ, ಪಂಚರ್ ಆದರೆ ಮಗನೇ ಇದೆ ನಿನಗೆ.
ಏ ಇಲ್ಲ, ಅದ್ರಲ್ಲಿ ಮುಳ್ಳು ಇರಲ್ಲ ಬಿಡ ಅಷ್ಟು. ಜಾ ಜಾ ಅಭಿ ಜಾ ಪಿಚ್ಚೆ ಕ್ಯಾ ಆ ಕ್ಲಚ್ ಯಾತ್ ಥೋಡಾ ನಾಕೋ.
ಬ್ಯಾಗ್ ಎತ್ಕೊಳ್ಳೋ, ಬ್ಯಾಗ್ ಎತ್ಕೊಳ್ಳೋ, ಬ್ಯಾಗ್ ಎತ್ಕೊ, ಈ ಬ್ಯಾಗ್ ಎತ್ಕೊಳ್ಳೋ.
ಅಯ್ಯೋ ಅಯ್ಯೋ,
ಅವ್ನು ನೋಡಲ್ಲಿ ಕಾಲು.
ಅಯ್ಯೋ ಚುಚ್ಕೊಂಡಿದೆ.
फिर होता बैठो गाड़ी ना जा मैं गेರೆಲ್ಲ ಹೋಗ್ತೀನಿ.
ಹೋಗಪ್ಪ, ಹೋಗು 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 ಹೋಗು.
क्या ए काम करो हौशा, मैं पीछे से तो हो जा।
ಹಾಂ ಗೇರಲ್ಲಿ ಇಟ್ಕೊಂಡು, ಗೇರಲ್ಲಿ ಇಡಬೇಡ.
नहीं बे नहीं बे नहीं, थोड़ा
ಹಾಂ ಏ ಹಿಂದೆ ಇರೋ ನೀನು, ಬಿದ್ದರೆ ಹಿಂಗೆ ದಬಾಕೋ, ಇಳ್ಕೊ ಇಳ್ಕೊಬೇಕು ನೀನು.
ए ब्रेक पकड़ो जे, ब्रेक पकड़ो।
ಬ್ರೇಕ್ ಪಕಡೆ ಬ್ಯಾಲೆನ್ಸ್
ಏ ಕ್ಲಚ್ಚಲ್ಲಿ ಇಟ್ಕೊಂಡು ಹೋಗೋ, ಕ್ಲಚ್ಚಲ್ಲಿ ಇಟ್ಕೊಂಡು ಹೋಗೋ, ಒಂದೇ ಗೇರ್ಗೆ ಹಾಕೊಂಡು ಕ್ಲಚ್ಚಲ್ಲಿ ಇಟ್ಕೊಂಡು ಹೋಗು.
हाँ
ಅಲ್ಲೇ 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 ಬಿದ್ದಿದ್ದಾನು.
हाँ ಹೋಗ, ಅದೊಂದು ಕ್ಯಾನ್ಸರ್.
ವಿಡಿಯೋ ಡಿಲೀಟ್ ಮಾಡ್ತೀನಿ ನಾನು, ಇದು ಬಿದ್ದಿಲ್ಲ ಅವನು, ವಿಡಿಯೋ ಡಿಲೀಟ್ ಮಾಡ್ಬೇಕು ಇವಾಗ. ಈ ಗಾಡಿ ಹಿಂದೆ ಇಷ್ಟೊಂದು ಲಗೇಜ್ ಇತ್ತು, ಈ ಲಗೇಜಿಂದನೇ ಗಾಡಿ ಎತ್ತಕ್ಕಾಗಿಲ್ಲ. ತಮ್ಮ ಪರಿವಾರ ಸಮೇತ ಊರು ಬಿಟ್ಟು ಹೋಗೋರು ಇಷ್ಟೊಂದು ತೊಗೊಂಡೋಗಲ್ವೇನೋ. ಅಲ್ಲಿಂದ ಹಂಗೆ ನಾವು ಹೋಗ್ತಾ ಇದ್ದಿದ್ದು off road. Off road ಅಂದರೆ ಕನಕಪುರದಿಂದ ಸಹ ಲೆಫ್ಟ್ ತೊಗೊಂಡ್ರೆ ಒಂದು off road ಸಿಗುತ್ತೆ, ಅದು ಅರ್ಕಾವತಿ ರಿವರ್ಗೆ ಹೋಗುತ್ತೆ.
ಲೆಫ್ಟಾ ರೈಟಾ?
ಮೋಸ್ಟ್ಲಿ ಲೆಫ್ಟೇ ಲೆಫ್ಟೇ.
ಎಲ್ಲಿಗೆ ಹೋಗ್ಬೇಕು ನಾವು?
ಅರ್ಕಾವತಿ ಕಣ, ಹಿಂಗೆ ಲೆಫ್ಟೇ ನಡಿ.
ಅರ್ಕಾವತಿ
ಡ್ಯಾಮು
ಸ್ಟ್ರೈಟಾ?
ಮುಂದಿನ ಪಯಣ ಅರ್ಕಾವತಿ ರಿವರ್. ನಮ್ಮ ಹತ್ರ ಇದ್ದಿದ್ದು ಒಂದು Xpulse, ಇನ್ನೊಂದು Avenger. ಈ ಎರಡೂ ಗಾಡಿಗಳು ಪರವಾಗಿಲ್ಲ ಅಂತ ಅನ್ಬೋದು, ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಹಂಗೆ ಅಲ್ಲಿ ಇಲ್ಲಿ ಬರೋರ ಹತ್ರ ದಾರಿಗೆ ಕೇಳಿಕೊಂಡು ಕೊನೆಗೂ ಡ್ಯಾಮ್ ಹತ್ರ ಬಂದ್ವಿ. ಈ ಪ್ಲೇಸ್ ಅಂತೂ ಅದ್ಭುತ, ಅಮೋಘ. ಇಲ್ಲಿ ಮೀನು ಹಿಡಿಯೋಕ್ಕೆ ತುಂಬ ಟ್ರೈ ಮಾಡಿದ್ವಿ, ಆದರೆ ಆಗಲಿಲ್ಲ. ಯಾಕಂದರೆ ಯಾವುದೇ ಎಕ್ವಿಪ್ಮೆಂಟ್ ತಂದಿರಲಿಲ್ಲ ನಾವು.
ಬೆಂಕಿ ಬಿಡುತ್ತೆ. ರೆಕಾರ್ಡ್ ಮಾಡ್ತಿದ್ಯಾ?
ಹಾಂ,
ಇದು ಫೋಕಸ್ ಆಗಬೇಕು. ಬೆಂಕಿ. ಇದು ಬೈಕ್ ಓಡಿಸೋ ಟೈಮಲ್ಲಿ ಕಾಲು ತಗುಲ್ಬೇಕು, ಚೆನ್ನಾಗಿರುತ್ತೆ. ಇದು ವ್ಯಾಲ್ವ್, ಅದು power exhaust.
Such a beautiful weather ಕಣದು. Zoom ಮಾಡೋಕ್ಕಾಗುತ್ತಾ ಇದರಲ್ಲಿ?
ಆಗ್ತಾ ಇಲ್ಲ. ಇಲ್ಲ, ನೋ ಝೂಮ್, ನಥಿಂಗ್. ಫೋಕಸ್ ಆಗಲ್ಲ, ಆಟೋ ಫೋಕಸ್. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡು ಹರಟೆ ಹೊಡ್ಕೊಂಡು ವಿಶ್ರಾಂತಿ ಪಡೆದು ಅಲ್ಲಿಂದ ಹೋದ್ವಿ. ಈ ಅರ್ಕಾವತಿ ರಿವರ್ ದಂಡೆಯಲ್ಲಂತೂ ಸಿಕ್ಕಾಪಟ್ಟೆ ಗಾಳಿ, ಸಿಕ್ಕಾಪಟ್ಟೆ ಅಲೆಗಳು, ವಾ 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 ತುಂಬ. ಹೋಗ್ತಾ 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 ಇದ್ದರೆ ನಮ್ಮ ಜೊತೆಯಲ್ಲಿ ರಿವರ್ ಹಂಗೆ ಬರ್ತಾ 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 ಇತ್ತು. ಸೊ ಯಾಕಂದರೆ ಈ off road ಬಂದುಬಿಟ್ಟು ರಿವರ್ ಪಕ್ಕದಲ್ಲೇ ಹೋಗುತ್ತೆ. So one of the best road ಅಂತ ಹೇಳ್ಬೋದು. ಹಂಗೆ ಹೋಗ್ತಾ ಹೋಗ್ತಾ ದಾರಿಲಿ ಏನು ಸಿಕ್ಕಿದ್ರು ಬಿಟ್ಟಿಲ್ಲ. ಸೊ ಇಲ್ಲಿ ಹುಣಸೆ ಹಣ್ಣು, ತೆಂಗಿನಕಾಯಿ, ಎಳ್ನೀರು ಎಲ್ಲ ಕಿತ್ಕೊಂಡು ಅಲ್ಲೇ ಕುಡ್ಕೊಂಡು ತಿನ್ಕೊಂಡು ಹಂಗೆ ಹೋದ್ವಿ.
ಓ, ಎಷ್ಟೊಂದಿದೆ ನೋಡು ಇಲ್ಲಿ. ಇಲ್ಲೇ ಎರಡಿದೆ ಕಿತ್ಕೊಳ್ಳೋ ಸಾಕಾಯ್ತು. ಇಲ್ಲ, ಇದು ಹಣ್ಣು ಕಾಯಿನೋ ನೋಡಬೇಕು. ನೋ ನೆವರ್ ಕಾಯಿ ಅಂತ ಹೇಳೋ ಹಂಗೆ ಬೇಗ ಬೇಡವಂತ. ಹಣ್ಣಲ್ಲ ಇದು, ಕಾಯಿ.
ಇಲ್ಲ ಪರ ಸಾಕು.
ನಮ್ಮ ಬ್ಯಾಗ್ಗಳಂತೂ ಇರೋ ಬರೋ ಟೂಲ್ಸ್ ಎಲ್ಲ ಇತ್ತು. ಸೊ ಈ ತೆಂಗಿನಕಾಯಿ ಇದನ್ನೆಲ್ಲ ಬಿಚ್ಚೋಕ್ಕೆ ಟೂಲ್ಸ್ ಏನೂ ಅಗತ್ಯ ಇರಲಿಲ್ಲ, ನಮ್ಮ ಹತ್ರ ಆಲ್ರೆಡಿ ಇತ್ತು.
ಚೆನ್ನಾಗಿದೆಯೇನೋ? ನನಗೊಂದು ತೆಗಿರೋ.
ಆಹಾ, ಹೆಂಗೆ ಕುಡಿತವನೇ ನೋಡಿ.
ಬಟ್ ಸ್ವೀಟ್ ಇಲ್ಲ.
ಹೋದಂತೆ ಹೋದಂತೆ ನಮಗೆ ಸಿಕ್ತಿದ್ದು ಮೇನ್ ಎಂಟ್ರೆನ್ಸ್ ಆಫ್ ಮೇಕೆದಾಟು.
ಹುಲಿ ಇದೆಯಾ? ಹೊಡ್ಕೊಂಡು ಹೊಡೆದು ಮಾರೆ. ಮುಂದೆ ನಾನು ಹಿಂಗೆ ರಿವರ್ಸ್
ನಿನ್ನ ಗಾಡಿ ಚಿತ್ತಗಿಂದ ಹೋಗುತ್ತೇನೋ ಸ್ಪೀಡಾಗಿ?
ವಾವ್, ಹೋಗುತ್ತೆ. What is the speed of cheetah?
ಇಲ್ಲಿ ಚಿರತೆಗಳಿದ್ದಾವೆ ಅಂತ ನಮಗೆ ಎಚ್ಚರಿಸಿದ್ರು ಪೊಲೀಸು. ತುಂಬ ತುಂಬ ಅದ್ಭುತವಾದಂಥ ಜಾಗ. ಇಲ್ಲಿ ಮೇ ಬಿ ರೋಡ್ ಇವಾಗ ತಾನೇ ಆಗಿದೆ, ಹೊಸ್ದಾಗಿದೆ. ಮತ್ತು ಇದು ಬೆಟ್ಟ ಗುಡ್ಡ ಮೇಲೆ ಹಾದು ಹೋಗುವಂಥ ರೋಡು. ಸೊ ಯಾರ್ಯಾರು bikers ಇದೀರಲ್ಲ, ಈ ಥರ ರೋಡಲ್ಲಿ ಹೋಗ್ತಾ ಇದ್ದರೆ ಒಂದು ಡಿಫ್ರೆಂಟ್ ಫೀಲಿಂಗು. ಆಲ್ಮೋಸ್ಟ್ ನಾವು ಕಾಡೊಳಗಡೆ ಕಾಲಿಟ್ಬಿಟ್ಟಿದ್ದೀವಿ ಆಲ್ರೆಡಿ. ಇಲ್ಲಿ ನಾನು ಬೈಕ್ ಓಡಿಸ್ತಾ ಇದ್ರಿಂದ ಯಾವುದೇ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾವುದೇ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇದು ನನ್ನ ಫ್ರೆಂಡ್ ಅವರು ಅವ್ರ ಮೊಬೈಲಲ್ಲಿ ಇಡ್ತಿರೋದು. ಹೋಗ್ತಾ ಹೋಗ್ತಾ ನಮಗೇನು ಅನಿಸ್ಲಿಲ್ಲ, ಇದೇನು ದೊಡ್ಡ ಕಾಡಂತ ಏನು ಅನಿಸ್ಲಿಲ್ಲ. ಯಾಕಂದರೆ ಇನ್ನೂ ಬೆಳಕು ಹಂಗೆ ಇತ್ತು. ಸೊ ಅಲ್ಲೊಂದು ಇಲ್ಲೊಂದು ಬೈಕ್ಗಳು, ಅಲ್ಲೊಂದು ಇಲ್ಲೊಂದು ಕಾರ್ಗಳು ಕಾಣಿಸ್ತಾ ಇದ್ವು. ಹೋದಂತೆ ಹೋದಂತೆ ಕತ್ತಲೆ ಆದಂತೆ ಆದಂತೆ ನಮಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು. ಭಯನಾ, ಸಿಕ್ಕಾಪಟ್ಟೆ ಭಯ ಸ್ಟಾರ್ಟ್ ಆಯಿತು. ಯಾಕಂದರೆ ಆ ಸಿಚುವೇಶನ್, ಆ ಸನ್ನಿವೇಶ ಹಂಗಿತ್ತು. ಯಾವ ಟೈಮಲ್ಲಿ ಬೇಕು ಯಾವ ಕಾಡು ಪ್ರಾಣಿ ಆದರೂ ನಮ್ಮನ್ನು ಅಟ್ಯಾಕ್ ಮಾಡ್ಬೋದಿತ್ತು, ಆ ರೀತಿ ಇತ್ತು. ಸ್ವಲ್ಪ ಓವರಾಗಿ ಹೇಳ್ತಾ ಇದ್ದೀನಿ, ಆದ್ರೂ ಇದು ಒಂಥರ ರಿಯಲ್ ಎಕ್ಸ್ಪೀರಿಯನ್ಸ್. ನಾನು ಕ್ಯಾಮ್ರಾ ಅಂತೂ ಆನ್ ಮಾಡೋಕ್ಕಾಗಲಿಲ್ಲ ಇಲ್ಲಿ, ಅಲ್ಲಿ ಗಾಡಿ ನಿಲ್ಸೋಕ್ಕೆ ಭಯ ಆಯ್ತಾಯಿತ್ತು. ಸೊ ಅದಕ್ಕೆ ಯಾವ ಕ್ಯಾಮ್ರಾ ಕೂಡ ಏನೋ ಆನ್ ಮಾಡಿದೆ, ಅವರು ಬರೀ ಇದು ಮೊಬೈಲಲ್ಲಿ ಮಾತಾಡಿದ್ರು ವೀಡಿಯೋಸ್. ಸೊ ಕೊನೆಗೆ ಕಾಡೊಳಗಡೆ tent ಹಾಕೋದಂತೂ ಬೇಡ ಅಂತ ಹಂಗೆ ಸ್ವಲ್ಪ ಹಂಗೆ ಯಾವ್ದು ಪಕ್ಕದಲ್ಲಿ ಯಾವುದು ಊರು ಇರುತ್ತಲ್ಲ, ಆ ಊರ ಹತ್ರ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. ಸೊ ಕೊನೆಗೆ ಬಂದು ಯಾವುದೋ ಒಂದು ಊರು ಸಿಕ್ತು. ಆ ಊರ ಹತ್ರ ಇರುವಂಥ ಒಂದು ದೇವಸ್ಥಾನದಲ್ಲಿ ನಮ್ಮ tent. ಲಿಟ್ರಲಿ ಆ ಕಾಡೊಳಗಡೆ ಹೋದ ತಕ್ಷಣ ನಮ್ಮೆಲ್ಲರಿಗೂ ಮೀಟ್ರ್ ಆಫ್ ಆಗೋಯಿತು. ಸೊ ಇದು ನಾನು ಗೂಗಲ್ ಮ್ಯಾಪಲ್ಲಿ ನೋಡಿಕೊಂಡು ಪ್ಲ್ಯಾನ್ ಮಾಡಿದ್ದು. ಈ ಥರ ರಿಯಲಾಗಿ ಒಳಗಡೆ ಹಿಂಗಿರುತ್ತೆ ಈ ಕಾಡು ಅಂತ ಅಂತೂ ಅಂದ್ಕೊಂಡೇ ಇರಲಿಲ್ಲ. ಸೊ ಯಾವುದಕ್ಕೂ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡಬೇಕು. ನಮ್ಮ ಅದೃಷ್ಟಕ್ಕೆ ಇಲ್ಲೊಂದು ದೇವಸ್ಥಾನ, ದೇವಸ್ಥಾನದ ಪಕ್ಕ ಸ್ವಲ್ಪ ನೀರು ನೀರು ವ್ಯವಸ್ಥೆ, ಹಾಗೆ ಪಕ್ಕದಲ್ಲೇ ಒಂದು ರೋಡು, ಅಲ್ಲೊಂದು ಇಲ್ಲೊಂದು ಮನೆಗಳು. ಸೊ ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋದರೆ ಒಂದು ಊರು. ಸೊ ಈ ಥರ ಆಲ್ಮೋಸ್ಟ್ ಸ್ವಲ್ಪ ಆದರೂ ಸೇಫ್ ಅಂತ ಅನ್ನುವಂಥ ಜಾಗ ಇದು. ಸೊ ಇಲ್ಲಿ ಬಂದ್ಬಿಟ್ಟು ನಾವು tent ಹಾಕಿದ್ದು. ಬರೀ ಏಳು ಗಂಟೆಗೆ ಇಲ್ಲಿ ಸಿಕ್ಕಾಪಟ್ಟೆ ಕತ್ತಲೆ ಆಗೋಗುತ್ತೆ ಹಳ್ಳಿ ಕಡೆ ಎಲ್ಲ. ಮತ್ತು ನಮ್ಮ ಊಟದ ವ್ಯವಸ್ಥೆ. ಸೊ ಫಸ್ಟು ನಾನು ಇದು ಸ್ಟವ್ ರೆಡಿ ಮಾಡಿಕೊಂಡೆ.
ನಾನು ಒಂದು ಲೀಟ್ರ್ ಹಾಲು ತಂದಿದ್ದೀನಿ, ಒಂದು ಲೀಟ್ರ್ ಹಾಲು. ಏಯ್ ನೀರು ಕೊಡ ಫಸ್ಟು. ಊಟ ರೆಡಿ ಮಾಡ್ಕೊಂಡು ಇಟ್ಕೊ.
ಏ ಬೇಡ ಬೇಡ, ಏ ಸಾಕು,
ಹಾಂ, ಒಬ್ಬರು ಊಟ ಮಾಡ್ಬೋದು, ಒಬ್ಬರು ಹಂಗೆ ಇಬ್ಬರು ಮೂರು ಜನ ಮಾಡ್ಬೋದು.
ಸ್ವಲ್ಪ ಸ್ವಲ್ಪ ಸಾಕು ಬಿಡು. ಆಮೇಲೆ ಹೋಟ್ಲ್ ಏನಾದ್ರು
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it? How you gonna move for it? What you gonna be? And do you believe you can do anything? But what you gonna do for it? How you gonna move for it? What you gonna be?
ಓ ಟವಲ್ ಹಿಡ್ಕೊ, ಬಟ್ ಗಲೀಜು ಮಾಡಬೇಡ ಅಷ್ಟೇ.
ಒಂದು ಎಕ್ಸ್ಟ್ರಾ ಪಠಾನ್ ಸಲ್ಮಾನ್ ಖಾನ್ ಖಾನ್.
ಸಲ್ಮಾನ್ ಖಾನ್ದು
ಲೈಟ್ ಹಾಕ್ರೋ ಯಾರಾದರೂ.
ಕರೆಕ್ಟ್. ಹಾಂ, ಇವಾಗ ಕಾಣ್ತಾ ಇದೆ ನೋಡಿ. ಸ್ಲೋ ಆಗೇ ಬಿಡು.
ಸಿಕ್ಕೊಂಡ್ರು.
ನಾವು ಊಟ ಏನು ಮಾಡಿದ್ರಿ?
ಊಟ ಇಲ್ಲ, ಟೀ
ಟೀ ಕುಡ್ಕೊಂಡು ಮಲ್ಕೊಳ್ಳೋದು ಅಷ್ಟೇ.
ಊಟ
ಟೀ ಕುಡ್ಕೊ. ಊಟ
ಊಟ ರೆಡಿಮೇಡ್ ಫುಡ್ ಇದೆ ಇಲ್ಲಿ, ಅದು ಅದು ಸ್ನ್ಯಾಕ್ಸ್.
ಹಾಂ,
ನಿಮ್ದಾಯ್ತಾ ಊಟ?
ಇವಾಗ ಹೋಗ್ಬೇಕು.
ಇಲ್ಲಿ ನೀರೆಲ್ಲ ಸಿಗುತ್ತಾ? ಆ
ಈ ಕುಡಿಯೋ
ಫಿಲ್ಟ್ರ್
ಥರ ಕುಡಿ
ನೀರು
ನೀರಾ?
ಕುಡಿಯೋದಕ್ಕೆ ನೀರು ಒಂದು ಬಾಟ್ಲ್ ಎರಡು ಬಾಟ್ಲ್.
ಕುಡಿಯೋ ನೀರು
ಮಾಮೂಲಿ ಐದು ರೂಪಾಯಿ ಕಾಯಿನ್ ಸಿಗುತ್ತೆ,
ಹೌದಾ?
ಬಟ್ ಅದು ಐದು ರೂಪಾಯಿ ಇದು ಲೋಟ ಏನಾದ್ರು
ಅಲ್ಲಿವರೆಗೂ ಹೋಗ್ಬೇಕಷ್ಟೆ.
ಎಲ್ಲಿ ಈ ಕಡೆನಾ?
ಎಲ್ಲೆಲ್ಲಿ ಅದೇ ಅದೇ
ಹಾಂ,
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ?
ಒಂದು ಕಿಲೋಮೀಟ್ರ್ ಆಗುತ್ತೆ.
ಹೋಗಿ ಬಂದ್ಬಿಡೋಣ.
ತುಂಬ ಆಯ್ತಾ?
ಇಲ್ಲ ಇಲ್ಲ ಇಲ್ಲ
ಇದು ಕೈಕಾಲು ತೊಳಿಗೆ ಏನಾದ್ರು ಇದೆಯಾ ನೀರು?
ನೀರು ಮೋಟ್ರ್ ಆನ್ ಮಾಡಿದ್ರೆ ಬರುತ್ತೆ.
ಫುಲ್ ಆಗೋಯ್ತಾ?
ಇಲ್ಲಪ್ಪ.
ಅಲ್ಲಿ ನೀರು ಬರುತ್ತೆ, ಒಳಗಡೆ ಸ್ವಿಚ್ ಕೊಟ್ಬಿಟ್ಟಿದ್ದಾರೆ.
ಸರಿ, ಹಾಗಾದ್ರೆ ಇಡು, ಬೆಳಗ್ಗೆ ವಾಶ್ ಮಾಡ್ಕೊಂಡು.
ಬೆಳಿಗ್ಗೆ ವಾಶ್ ಮಾಡೋಕಾ? ಇವಾಗನ ಬೆಳಿಗ್ಗೆ?
ಏನೋ ನೈಟ್ ಎಷ್ಟೋ ಎಷ್ಟೋ ಕಾಣಿಸ್ತಿದೆ ಟೈಮ್ ನಿಮಗೆ? ನನಗೆ ಯಾಕೋ ಟ್ವೆಲ್ ಓ ಕ್ಲಾಕ್ ಕಾಣಿಸ್ತಿದೆ.
ಒಂದು ಇಲ್ಲಪ್ಪ, ಏಟ್ ಥರ ಕಾಣ್ತಾ ಇದೆ ನನಗೆ.
ಹಳ್ಳಿಯಲ್ಲಿ ಹಂಗೆ ಇರುತ್ತೆ ಗುರು. ನಮ್ಮೂರಲ್ಲಿ ನನ್ಗಿನ್ನೂ ಅಲ್ಲಿ ಸೌಂಡ್, ತಮಟೆ, ಮ್ಯೂಸಿಕ್.
ಕೂಡ ನಾವು
ओ रात को हमारे इसमें बंद कर डालते हैं Bengaluru में।
ಏ ರಾತ್ ಹ್ಯಾಂಗ್ ಕೋಚಿ ರಾತ್ ಬೈ, ಅದು ಆಟ್ ಗಂಟೆ ರಾತ್.
हम ऐसा दिख रहा पॉइंट। ಕೇಬಲ್ ಅದು ಚಾರ್ಜರ್ நீ இதுக்கு போட்டுக்கோ, நார்மல் நீ ஃபோனுக்கு போடுறல்ல அடாப்டர் இருக்குல்ல, ரெண்டும் கனெக்ட் பண்ணிட்டு
ಕೊನೆಗೆ ಟೀ ಮಾಡಿ ಕುಡಿದು, ಕುಡಿಯೋಕ್ಕೆ ಯಾರೋ ಇಲ್ಲಿ ಪಕ್ಕದಲ್ಲೇ ಊರಲ್ಲಿ ನೀರಿದೆ, ಐದು ರೂಪಾಯಿ ಕಾಯಿನ್ ನೀರಿದೆ ಅಂತ ಹೇಳಿದ್ರು.
அடாப்டர் கொடுக்கலடா, ஜஸ்ட் அந்த ஒயர் கொடுத்தேன்.
ಸೊ ಹೋಗ್ಬಿಟ್ಟು ಐದು ರೂಪಾಯಿ ಕಾಯಿನ್ ಹಾಕಿ ನೀರು ತೊಗೊಂಬಂದು ಆ ನೀರಿಂದ ಮ್ಯಾಗಿ ಮಾಡಿಕೊಂಡು ಮತ್ತು ನಾವು ತಂದಿದ್ದಂಥ ರೆಡಿಮೇಡ್ ಫುಡ್ಡು ಇದೆಲ್ಲ ತಿನ್ಕೊಂಡು ಮಲ್ಕೊಳ್ಳೋ ಅಷ್ಟರಲ್ಲಿ ಅರೌಂಡ್ ಟೆನ್ ಪಿ ಎಮ್ ಆಗೋಗಿತ್ತು.
ஆ ತೊಗೊಂಡ್ರೆ ತುಂಬ ಬೆಟರ್. Bengaluru ಲ್ಲಿ ಎಕ್ಸ್ಪೋರ್ಟ್ ಮಾಡಿದ್ರು ಒಂದು ರೂಪಾಯಿ ಲಾಕ್ ಲಾಕ್ ಮಾಡ್ತಾರೆ. ಏಯ್ ಹಿಂಗೆಲ್ಲ ಮಾಡ್ತಾರಲ್ಲ, ಹಿಂಗೆ ಎಸಿಯೋ ಹಂಗೇ ಲಾಕ್ ಬರುತ್ತೆ.
ಹಾಂ, ದಾರ ಕಟ್ಬಿಟ್ಟು ಎತ್ಬಿಡ್ತೀನಿ, ಮತ್ತೆ ಹೇಳ್ಕೊಳ್ಳೋಣ.
ಮಾಡ್ಬೋದು ಆ ಥರ.
ಬೆಳಿಗ್ಗೆ ಎದ್ದು ಫಸ್ಟ್ ಪ್ಲೇಸು ನಾವು ಹೋಗಿದ್ದು ಯಾವುದೋ ಒಂದು ಫಾಲ್ಸ್ ಅದೂ. ಸೊ ಅದು ಕಾಡಲ್ಲೇ ಇರೋದು. ಹೋಗ್ಬಿಟ್ಟು ಸುಮ್ಮನೆ ಹಂಗೆ ರೆಸ್ಟ್ ತಗೊಳ್ಳೋಣ ಅಂತ ನಾವು ಹೋದರೆ ನನ್ನ ಫ್ರೆಂಡ್ ಒಬ್ಬ ಹಂಗೆ ಇಳಿದ್ಬಿಡೋದ ಕೆಳಗಡೆ, ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ಬಿಟ್ಟ ಹಂಗೆ ಫಾಲ್ಸ್ ಹತ್ರ.
ಈ ನನ್ನ ಮಗ ಸ್ವಲ್ಪ ಸೆನ್ಸ್ ಆಫ್ ಹ್ಯೂಮರ್ ಸರಿಯಿಲ್ಲ ಒಂದು, ಏನೇನೋ ಮಾಡೋಕ್ಕೋಗಿ ಏನೋ ಮಾಡ್ಕೊತಾನೆ. ಓಯ್ ವಾಡಿ ವಾಡಿ ಹಿಂಗ ವಾ ವಕಾರ. ಓ
ಕೊನೆಗೆ ನಮಗೆ ಬೇರೆ ಪರಿಸ್ಥಿತಿ ಇಲ್ಲದೆ ನಾವು ಅವ್ನು ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಬಂತು. ಬೆಟ್ಟದ ಮೇಲಿಂದ ಕೆಳಗಡೆ ಇಳ್ಕೊಂಡು ಹೋಗೋದು ಒಂದು ದೊಡ್ಡ ಅಡ್ವೆಂಚರ್ ಆಗೋಯ್ತು.
ಆರು ಮುಳ್ಳಿದಾವೆ ಇಲ್ಲೆಲ್ಲ. ಜರ್ಕಿನ್ ಹಾಕೊಂಬಿಡೋ, ಮುಳ್ಳಿದೆ. ಓಯ್ ಶೂ ಹಾಕೋ. ಎಲ್ಲಿ ಶೂ ಇಟ್ಬಿಟ್ಟು ಅಲ್ಲೇ. ಅಬ್ಬಾ.
ನೀನು ಅಡ್ವೆಂಚರ್ ಮಾಡೋ ತಪ್ಪಲ್ಲ ಕಣ, ಈ ಥರ ಎಲ್ಲೆಲ್ಲ ಹೊರ್ಟೋಗ್ತಾನಲ್ಲ.
ಏಯ್ ಮಾತಾಡ,
ಹೆಂಗೋದ ಗುರು, ಈ ದಾರಿನೇ ಕಾಣಿಸ್ತಿಲ್ಲ,
ಹಿಂಗ್ ಬಾರ ಹಿಂಗ್ ಬಾರ, ಕರ್ಕೊಂಡು ಹೋಗ್ತೀನಿ ಬಾ ನಾನು.
ದಾರಿನೇ ಕಾಣಿಸ್ತಿಲ್ಲ ನನಗೆ.
ಹಿಂಗೆ ಬರಬೇಕು.
ನೋಡ್ದ ನೀನು ಅವ್ನು ಹೋಗಿದ್ದು?
ಹಾ, ಕಣ್ಣಾರೆ ನೋಡಿದೆ. ಏನು ಅಡ್ವೆಂಚರು, ಹಿಂಗೆ ಹೋಗ್ಬೇಕು ಇವಾಗ. ಇಲ್ಲ ಆರಾಮಾಗಿ ಹೋಗ್ಬೋದು ಬಾ, ಇಲ್ಲಿ ನಡ್ಕೊಂಡು ಹೋಗೋ ಥರ ಇರುತ್ತೆ ಅಷ್ಟೇ, ಇನ್ನು ಮುಂದೆ ಬಂಡೆಗಳೇ.
ಲೊಕೇಶನ್ ಬೇಜ
ಏ ಲೊಕೇಶನ್ ಕಳ್ಸು. ಏನಾಯ್ತು?
ಏನಿಲ್ಲಪ್ಪ,
ಸ್ಲೋ ಆಗಿ ಬಾ, ಶೂ ಹಾಕೊಂಡಿಲ್ಲ ನೀನು. ಹಂಗೆ ಬಾ ಬರಂಗಿದ್ರೆ
ಈಗ ಹಂಗೆ ಹೋಗ್ತೀರ, ಅದಕ್ಕೆ ನೋಡ್ಕೊಂಡು ಹೋಗು.
ಬಾ ಅಷ್ಟೇ, ಇಲ್ಲಿ ನಡ್ಕೊಂಡು ಹೋಗೋದು ಅಷ್ಟೇ ಇಲ್ಲಿ.
ಅಮ್ಮ ಮಣ್ಣಪ್ಪ,
ತುಜ್ ಮೇ ರಬ್ ದಿಕ್ತಾ ಹೇ ಯಾರಾ ಮೇ ಕ್ಯಾ. ಹೆಂಗೋ ಹೋದ ಏನೋ, ಹಿಂಗೋದ ಕರೆಕ್ಟ್.
ಓಯ್
ಫುಲ್ ಕಚಡ ನನ್ನ ಮಗನೇ, ಎಲ್ಲಿದ ನೋಡಲ್ಲಿ. ಏ ಹೆಂಗೋ ಬಂದೆ ಹಿಂಗ
ಅಲ್ಲೇನೋ ನೀರೇ ಇರಲ್ಲ, ಅಲ್ಲೆಲ್ಲ ನೀರಲ್ಲಿ ಆಟ ಆಡ್ತಾರೆ.
ಹಿಂಗ ಹೋಗ್ಬೇಕು ನೋಡಿ. ಇದೆಲ್ಲ ನೀರು ಬಂದಿದೆ ಒಂದು ಟೈಮಲ್ಲಿ. ಏಯ್ ಇಲ್ಲಿ ನೋಡ, ಇಲ್ಲಿ ಆಮೆಗಳು.
ಆಮೆಗಳು
ಏನೋ ಇದು ಈಸ್ಟ್ ಏನೋ ಹೆಂಗ್ ಬೆಳ್ಕೊಂಡಿದೆ ನೋಡು. ಹಂಗ ಎಲ್ಲೋ ಕರ್ಕೊಂಡು ಹೋಗ್ತಾನೆ ಏನೋ. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೋ ಇಲ್ಲ. ಆಹಾ ಹಾ ಹಾ, ನನ್ನ ಮಗ ಬಿದ್ದಿದ್ರೆ ಹೋಗ್ತಾ ಇತ್ತು, ಹಂಗಿದೆ ಇಲ್ಲಿ. ಹುಷಾರೋ.
ಎಲ್ಲ ಪಾನಿ ಕಾಲು.
ಓ ಕರೆಕ್ಟ್ ಇಲ್ಲಿದೆ ಪಾಚಿ. ಹಿಂಗೆ ಹೋಗೋದು ಕಷ್ಟ, ಸೊ ಹಿಂಗೆ ಹೋಗೋದು ಬೆಟರ್. ನಾನು ಹೆಂಗೆ ಹೋಗ್ತಾ ಇದ್ದೆ ಹೆಂಗೆ ಬಾ, ಈಸಿ ವೇ. ಒಳ್ಳೆ ಸ್ಟೇರ್ ಥರ ಇದ್ದಾವೆ ಕಲ್ಗಳು, ಹೆಂಗೋ ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಇಷ್ಟೊಂದು ಹತ್ರ ಬಂದು ಯಾರು ಈ ಫಾಲ್ಸ್ ನೋಡಿರಲ್ಲ ಅಂತ ಅನ್ಸುತ್ತೆ. ತುಂಬ ಸಾಹಸ ಪಟ್ಟು ಇಲ್ಲಿ ಗಂಟ ಬಂದಿದ್ದೀನಿ. ವಾವ್,
देखो Avenger खड़गी है.
Hello guys, welcome to my channel. Please ಸಪರಬ car ಸಪರಬ car sub.
Please subscribe. We have done a lot of try.
Yeah, now will show the Nagin dance.
ಏ Avenger ಹತ್ತಿದ್ದು ನೋಡಿ ಮಾಡ್ತಾನ.
Avenger ಹತ್ತಿದ್ದು ಮಾಡಿದೆ, ಬಟ್ ಅಷ್ಟೊತ್ತಿಗೆ ಬಿದ್ದೋದ್ನಲ್ಲ, ಓಡ್ ಬಂದೆ.